ಗೆಳೆಯರೇ ಮತ್ತು ಗೆಳತಿಯರೇ, ಈ ಚಿತ್ರರಂಗದಲ್ಲಿರುವ ನಟ ನಟಿಯರಿಗೆ ಪ್ರೀತಿ, ಪ್ರೇಮ, ಮದುವೆ ಎಂಬುದೆಲ್ಲ ಅವರ ಅನುಕೂಲಕ್ಕೆ ಬಳಸಿಕೊಳ್ಳುವ ವಸ್ತುಗಳಷ್ಟೇ. ಅದರಲ್ಲೂ ಚಿತ್ರರಂಗದಲ್ಲಿರುವ ನಮ್ಮ ನಟಿಯರು ಈ ವಿಷಯಗಳಲ್ಲಿ ಎಲ್ಲರಿಗಿಂತ ಬಹಳ ಮುಂದೇನೆ ಇದ್ದಾರೆ. ಅವರು ಎಷ್ಟು ಬೇಗ ಪ್ರೀತಿಯಲ್ಲಿ ಬಿದ್ದು ಯಾರನ್ನಾದ್ರೂ ಮದುವೆ ಆಗ್ತಾರೋ ಅಷ್ಟೇ ಬೇಗ ತಮ್ಮ ಗಂಡನಿಂದ ದೂರಾಗಿ ಅವನಿಗೆ ಡೈವರ್ಸ್ ಕೊಟ್ಟು ತಮಗೆ ಇಷ್ಟ ಬಂದ ಇನ್ನೊಬ್ಬರ ಜೊತೆ ಎರಡನೇ ಮದುವೆ ಕೂಡ ಆಗ್ತಾರೆ. ಈ ರೀತಿ ಒಂದು ಮದುವೆ ಸಾಲದು ಅಂತ ಎರಡು ಮತ್ತು ಮೂರು ಮದುವೆಗಳಾದ ನಟಿಯರ ಕುರಿತಾಗಿ ಹೇಳೋದೇ ಆದ್ರೆ, ಇವತ್ತಿನ ಈ ವಿಡಿಯೋದಲ್ಲಿ ಜಯಂತಿ ಜೀವನ ಹಾಳಾಗಿ ಬದುಕು ಗೋಳಾಗಿದ್ದಾದ್ರೂ ಯಾಕೆ, ಸುಧಾರಾಣಿ ತನ್ನ ಗಂಡನಿಂದ ಅನುಭವಿಸಿದ ಹಿಂಸೆ ಆದ್ರೂ ಎಂತಹದ್ದು, ಶ್ರೀದೇವಿಗೆ ಮೊದಲೇ ಗಂಡ ಇದ್ರೂ ಎರಡನೇ ಗಂಡನಿಗಾಗಿ ಆಕೆ ಹಂಬಲಿಸಿದ್ಯಾಕೆ, ಊರಿಗೆಲ್ಲ ಸಂಸ್ಕೃತಿ ಪಾಠ ಹೇಳುವ ಮಹಾನಟಿ ಲಕ್ಷ್ಮಿ ಮೂರು ಮದುವೆ ಆಗಿದ್ದಾದ್ರೂ ಯಾಕೆ ಎಂಬ ಎಲ್ಲ ರೋಚಕ, ಕುತೂಹಲಭರಿತ, ಆಸಕ್ತಿಕರ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಇನ್ನು ಮೊದಲಿಗೆ ಈ ಸಾಲಿನಲ್ಲಿ ಬರುವವರೇ ನಮ್ಮ ಕನ್ನಡದ ನಟಿ ಅನುಪ್ರಭಾಕರ್. ಈಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಹೃದಯ ಹೃದಯ ಎಂಬ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆ ಸಿನಿಮಾ ಬಿಡುಗಡೆಯಾಗಿ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಸ್ಟಾರ್ ನಟಿಯಾಗಿ ಸ್ನೇಹಲೋಕ, ಕನಸುಗಾರ ಹೀಗೆ ಒಂದರ ಹಿಂದೆ ಒಂದರಂತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಸ್ಟಾರ್ ನಟಿಯಾಗಿ ಬೆಳೆದು ತಮ್ಮ ಚಿತ್ರ ಜೀವನದ ಉತ್ತುಂಗದಲ್ಲಿ ಇರಬೇಕಾದ್ರೇನೆ ನಮ್ಮ ಇನ್ನೊಬ್ಬ ಕನ್ನಡದ ನಟಿ ಜಯಂತಿ ಅವರ ಮಗ ಕೃಷ್ಣಕುಮಾರ್ ಜೊತೆ ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಮದುವೆಯಾಗಿದ್ರು. ಈ ರೀತಿ ಮದುವೆಯಾದ ಆರಂಭದಲ್ಲೇನೋ ಇವರಿಬ್ಬರ ದಾಂಪತ್ಯದಲ್ಲಿ ಬಹಳ ಅನ್ಯೋನ್ಯತೆ ಇತ್ತು, ಸಂಸಾರ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ನಂತರ ಇವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಈ ಕೃಷ್ಣಕುಮಾರ್ನ ಮದುವೆಯಾಗಿ ನಾನು ನನ್ನ ಸ್ವತಂತ್ರನ ಕಳೆದುಕೊಂಡೆ, ಈತ ನನಗೆ ಸಿನಿಮಾಗಳಲ್ಲಿ ನಟಿಸಲು ಬಿಡುವುದಿಲ್ಲ ಅಂತ ಕಾರಣ ಹೇಳಿ ಅನುಪ್ರಭಾಕರ್ ಕೃಷ್ಣಕುಮಾರ್ಗೆ ಡೈವರ್ಸ್ ಕೊಟ್ಟು ಎರಡ್ ಸಾವಿರದ ಹದಿನಾರರಲ್ಲಿ ರಘು ಮುಖರ್ಜಿನ ಎರಡನೇ ಮದುವೆಯಾಗಿದ್ರು. ಇನ್ನು ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಈಗ ಒಂದು ಹೆಣ್ಣು ಮಗು ಕೂಡ ಜನಿಸಿದೆ. ಇನ್ನು ಅನುಪ್ರಭಾಕರ್ ಮಾಜಿ ಅತ್ತೆ ಜಯಂತಿ ಅವರೇನು ಈ ರೀತಿ ಒಂದರ ಮೇಲೆ ಒಂದರಂತೆ ಮದುವೆಗಳನ್ನಾಗುವುದರಲ್ಲಿ ಹಿಂದೆ ಬಿದ್ದಿಲ್ಲ. ಆಕೆ ಕೂಡ ತಾವು ಚಿತ್ರರಂಗಕ್ಕೆ ಬಂದ ಹೊಸದರಲ್ಲೇನೆ ಸಿನಿಮಾ ನಿರ್ದೇಶಕ ಪಿ ಕೆ ಟಿ ಶಿವರಾಮ್ ಅವರನ್ನ ಮದುವೆಯಾಗಿ ಆತನಿಗೆ ಅದಾಗಲೇ ಮದುವೆಯಾಗಿ ನಾಲ್ಕು ಮಕ್ಕಳಿದ್ರು ಅವನ ಜೊತೆನೆ ನಾನು ಸಂಸಾರ ಮಾಡ್ತೀನಿ ಅಂತ ಆಸೆ ಇಟ್ಕೊಂಡಿದ್ರು. ಆದ್ರೆ ಆತ ಹೆಸರಿಗೆ ಮಾತ್ರ ಜಯಂತಿನ ಎರಡನೇ ಮದುವೆಯಾಗಿ ತನ್ನ ಮೊದಲನೇ ಹೆಂಡತಿ ಕಡೆನೆ ಅತಿಯಾಗಿ ಗಮನ ಕೊಡ್ತಾ ಇದ್ರಿಂದ ಇವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಇಬ್ಬರು ಒಬ್ಬರಿಂದ ಒಬ್ಬರು ದೂರ ಆಗಿ ಜಯಂತಿ ನಂತರ ಒಂಟಿಯಾಗಿ ಇರೋದಕ್ಕೆ ಆಗದೆ ಸಿನಿಮಾ ನಿರ್ದೇಶಕ ಗಿರಿಬಾಬುನ ಎರಡನೇ ಮದುವೆಯಾಗಿ ಅವನ ಜೊತೆನೂ ನೆಟ್ಟಿಗೆ ಸಂಸಾರ ಮಾಡದೆ ಅವನಿಗೂ ಡೈವರ್ಸ್ ಕೊಟ್ಟು ಆನಂತರ ಒಂಟಿಯಾಗಿರೋದಕ್ಕಾಗದೆ ರಾಜಶೇಖರ್ ಎಂಬ ತಮಗಿಂತ ಚಿಕ್ಕ ವಯಸ್ಸಿನ ವ್ಯಕ್ತಿನ ಮದುವೆಯಾಗಿ ಇವರಿಬ್ಬರ ಮಧ್ಯ ಇಪ್ಪತ್ತು ವರ್ಷಗಳ ಕಾಲ ವಯಸ್ಸಿನ ಅಂತರ ಇದ್ದುದರಿಂದ ಇವರಿಬ್ಬರಿಗೂ ಡೈವರ್ಸ್ ಆಗಿ ಇನ್ನು ಬೇರೆ ಮದುವೆ ಆಗೋಕೆ ಅದಾಗ್ಲೇ ಜಯಂತಿಗೆ ಬಹಳನೇ ವಯಸ್ಸಾಗಿದ್ದರಿಂದ ಈ ಮದುವೆ ಸವಾಸ ಬೇಡ ಅಂತ ಒಂಟಿಯಾಗಿ ಉಳಿದ್ರು. ಇನ್ನು ಜಯಂತಿ ನಂತರ ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ರಾಧಿಕಾ ಶರತ್ ಕುಮಾರ್. ಈಕೆ ಕನ್ನಡ, ತೆಲುಗು, ತಮಿಳಿನ ಅನೇಕ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ದೊಡ್ಡ ನಟಿಯಾಗಿ ಬೆಳೆದು ನಮ್ಮ ಕನ್ನಡದ ನಟ ದ್ವಾರಕೀಶ್ ಜೊತೆ ಪೆದ್ದ ಗೆದ್ದ ಮತ್ತು ವಿಷ್ಣುವರ್ಧನ್ ಜೊತೆ ಜೀವನಚಕ್ರ ಎಂಬ ಸಿನಿಮಾಗಳಲ್ಲಿ ನಟಿಸಿದ್ರು. ಇನ್ನೀಕೆ ಸಾವಿರದ ಒಂಬೈನೂರ ಎಂಬತ್ತ ಐದನೇ ಇಸ್ವಿಯಲ್ಲಿ ಖ್ಯಾತ ನಿರ್ದೇಶಕ ಪ್ರತಾಪ್ ಪೋತನ್ ಎಂಬವರನ್ನ ಮದುವೆ ಆಗಿದ್ಲು. ಆದ್ರೆ ಈ ರೀತಿ ಮದುವೆ ನಂತರ ಕೂಡ ತನ್ನ ಸಹನಟರ ಜೊತೆ ಬಹಳನೇ ಕ್ಲೋಸ್ ಆಗಿ ಇರ್ತಾ ಇದ್ದುದರಿಂದ ಪ್ರತಾಪ್ ಪೋತನ್ಗೆ ಬೇಜಾರಾಗಿ ಆತ ಇವಳಿಗೆ ಹಿಂಸೆ ಕೊಡಲು ಆರಂಭಿಸಿದ್ರಿಂದ ಈ ಕಾರಣದಿಂದಲೇ ಇವರಿಬ್ಬರ ಮಧ್ಯ ಮನಸ್ತಾಪ ಆಗಿ ರಾಧಿಕಾ ಪ್ರತಾಪಿಂದ ದೂರಾಗಿ ರಿಚರ್ಡ್ ಆರ್ಡಿ ಎಂಬ ವಿದೇಶಿಯನೊಬ್ಬನನ್ನ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಮದುವೆ ಆಗಿದ್ರು. ಇನ್ನಾತ ಇವಳ ಜೊತೆ ಮನಸ್ಸಿಗೆ ಬಂದಂತೆ ಮಜಾ ಮಾಡಿ ಇವಳು ಅದುವರೆಗೆ ಸಂಪಾದಿಸಿದ್ದ ಎಲ್ಲ ಆಸ್ತಿನ ಮನಸ್ಸೋ ಇಚ್ಛೆ ಖರ್ಚು ಮಾಡಿ ಇವಳನ್ನ ಪಾಪಾರ್ ಮಾಡ್ದ. ಇದರಿಂದ ಇವಳು ಅವನಿಗೆ ಡೈವರ್ಸ್ ಕೊಟ್ಟು ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ತಮಿಳಿನ ಇನ್ನೊಬ್ಬ ಸ್ಟಾರ್ ನಟ ಶರತ್ ಕುಮಾರ್ನ ಪ್ರೀತಿಸಿ ಆತನನ್ನೇ ಮದುವೆಯಾಗಿ ಈಗ ಆತನ ಜೊತೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಾ ಇದ್ದಾಳೆ. ಇವಳ ಹಿಂದೆ ಬರುವ ಮತ್ತೊಬ್ಬ ನಟಿನೇ ರಾಶಿ. ಈಕೆ ತೊಂಬತ್ತನೇ ದಶಕದ ಟಾಪ್ ನಟಿ. ಈಕೆ ಕನ್ನಡದಲ್ಲಿ ರವಿಚಂದ್ರನ್ ಜೊತೆ ಸ್ನೇಹ ಮತ್ತು ವಿಷ್ಣುವರ್ಧನ್ ಜೊತೆಯಾಗಿ ರಾಜನರಸಿಂಹ ಎಂಬ ಸಿನಿಮಾಗಳಲ್ಲಿ ನಟಿಸಿದ್ದಾಳೆ. ಈಕೆಗೆ ಚಿಕ್ಕ ವಯಸ್ಸಿನಿಂದ ತನ್ನ ಕುಟುಂಬದಲ್ಲಿ ಸಿಗಬೇಕಾಗಿದ್ದ ಪ್ರೀತಿ ಸಿಗದೇ ಇದ್ದ ಕಾರಣದಿಂದ ತನ್ನ ಹದಿನೈದನೇ ವಯಸ್ಸಿನಲ್ಲಿ ತಮಿಳು ಸಿನಿಮಾಗಳಲ್ಲಿ ಆಕ್ಟ್ ಮಾಡಬೇಕಾದ್ರೆ ಆ ಸಿನಿಮಾದ ಕೋ ಡೈರೆಕ್ಟರ್ ಆಗಿದ್ದ ಕಿಶೋರ್ ಎಂಬುವನನ್ನ ಪ್ರೀತಿಸಿ ಆತನನ್ನ ರಹಸ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಮದುವೆಯಾಗಿದ್ಲು. ಆದ್ರೆ ಅದಾಗ್ಲೇ ಈ ಕಿಶೋರ್ಗೆ ಬೇರೆ ಹುಡುಗಿ ಜೊತೆ ಮದುವೆ ಆಗಿ ಎರಡು ಮಕ್ಕಳಿದ್ವು. ಇದ್ರ ಜೊತೆಗೆ ಈ ಕಿಶೋರ್ಗೆ ದಿನನಿತ್ಯ ಈ ರಾಶಿ ಫ್ಯಾಮಿಲಿ ಕೊಡ್ತಿದ್ದ ಟಾರ್ಚರ್ನ ಆತ ನಿಭಾಯಿಸೋಕೆ ಆಗದೆ ಇವಳಿಂದ ದೂರಾಗಿ ತನ್ನ ಮೊದಲ ಹೆಂಡತಿ ಹತ್ರನೇ ಕಿಶೋರ್ ಹೊರಟೋದ. ಆನಂತರ ಈಕೆ ಸುರೇಶ್ ಎಂಬ ಮಲಯಾಳಂ ಸಿನಿಮಾ ನಿರ್ದೇಶಕನೊಬ್ಬನನ್ನ ಪ್ರೀತಿಸಿ ಆತನನ್ನೇ ರಹಸ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಮದುವೆಯಾಗಿದ್ಲು. ಆದ್ರೆ ಆತ ಇವಳು ಸಂಪಾದನೆ ಮಾಡಿದ್ದ ಆಸ್ತಿಯನ್ನೆಲ್ಲ ಖರ್ಚು ಮಾಡಿ ಇವಳ ಸಂಪಾದನೆ ಮೇಲೇನೆ ಆಧಾರವಾಗಿದ್ದರಿಂದ ಆತನಿಂದಲೂ ಈಕೆ ದೂರಾಗಿ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಶ್ರೀ ಮುನ್ನಿ ಎಂಬುವನನ್ನ ಮೂರನೇ ಮದುವೆಯಾಗಿ ಈಗ ಅವನ ಜೊತೆ ಹ್ಯಾಪಿಯಾಗಿ ಸಂಸಾರ ಮಾಡ್ತಾ ಇದ್ದಾಳೆ.
ಇನ್ನು ಇದೇ ರೀತಿ ತಮ್ಮ ಜೀವನ ಹಾಳು ಮಾಡಿಕೊಂಡ ಇನ್ನೊಬ್ಬ ನಟಿನೇ ಊರ್ವಶಿ. ಈಕೆ ಕೂಡ ಮಲಯಾಳಂ, ತಮಿಳು, ತೆಲುಗು ಸಿನಿಮಾಗಳಲ್ಲಿ ದೊಡ್ಡ ನಟಿಯಾಗಿ ಬೆಳೆದು ನಮ್ಮ ಕನ್ನಡದಲ್ಲೂ ರಾಜ್ಕುಮಾರ್ ಜೊತೆ ಶ್ರವಣ ಬಂತು ಎಂಬ ಸಿನಿಮಾದಲ್ಲಿ ನಟಿಸಿದ್ದಾಳೆ. ಈಕೆ ಆರಂಭದಲ್ಲಿ ದೊಡ್ಡ ನಟಿಯಾಗಿ ಹೆಸರು ಮಾಡಿ ನಂತರ ಸೈಡ್ ರೋಲ್ಗಳಲ್ಲಿ, ಸೆಕೆಂಡ್ ಹೀರೋಯಿನ್ ಪಾತ್ರಗಳಲ್ಲಿ ನಟಿಸಲು ಆರಂಭಿಸಿದ್ಲು. ಈಕೆ ಮಲಯಾಳಂ ನಟ ಎಂ ಕೆ ಜಯನ್ನ ಎರಡ್ ಸಾವಿರನೇ ಇಸ್ವಿಯಲ್ಲಿ ಪ್ರೀತಿಸಿ ಮದುವೆಯಾಗಿ ಇವರಿಬ್ಬರಿಗೂ ಒಬ್ಳು ಮಗಳು ಕೂಡ ಹುಟ್ಟಿದ್ಲು. ಆದ್ರೆ ಮಗಳು ಹುಟ್ಟಿದ ನಂತರ ಊರ್ವಶಿ ಕೆಟ್ಟ ಅಭ್ಯಾಸಗಳಿಗೆ ದಾಸಿಯಾಗಿ ಮನೆಯಲ್ಲಿ ಎಲ್ಲರ ಜೊತೆ ಜಗಳ ಆಡುತ್ತಾ ಕುಡುಕಿಯಾಗಿ ಮನೆಯವರಿಗೆ ಹಿಂಸೆ ಕೊಡಲು ಆರಂಭಿಸಿದ್ಲು. ಇದರಿಂದ ಊರ್ವಶಿ ಗಂಡ ಜಯನ್ ಇವಳಿಗೆ ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ಡೈವರ್ಸ್ ಕೊಟ್ಟು ತನ್ನ ಮಗಳನ್ನ ಕರೆದುಕೊಂಡು ಹೊರಟೋದ. ಇದಾದ ನಂತರ ಊರ್ವಶಿ ಶಿವಪ್ರಸಾದ್ ಎಂಬ ಬಿಸ್ನೆಸ್ ಮ್ಯಾನ್ ನ ಪ್ರೀತಿಸಿ ಮದುವೆಯಾಗಿದ್ದು. ಇನ್ನು ಈ ದಂಪತಿಗಳಿಗೆ ಈಗ ಒಂದು ಗಂಡು ಮಗು ಕೂಡ ಇದೆ. ಇನ್ನು ಅಂಬಿಕಾ, ಈಕೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎಂಬತ್ತೊಂಬತ್ತರವರೆಗೆ ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲಿ ದೊಡ್ಡ ನಟಿಯಾಗಿ ಬೆಳೆದು ಕನ್ನಡದಲ್ಲೂ ಚಕ್ರವ್ಯೂಹ, ರಾಜ್ಕುಮಾರ್ ಜೊತೆ ಚಲಿಸುವ ಮೋಡಗಳು ಎಂಬ ಸಿನಿಮಾಗಳಲ್ಲಿ ನಟಿಸಿದ್ಲು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ನಂತರ ಆಫರ್ಗಳೇ ಇಲ್ಲದೆ ಮಾರುಕಟ್ಟೆ ಸಂಪೂರ್ಣ ಕಡಿಮೆ ಆಗಿದ್ದರಿಂದ ಪ್ರೇಮ್ ಕುಮಾರ್ ಎಂಬ ಎನ್ ಆರ್ ಐನ ಮದುವೆಯಾಗಿ ಆಮೇಲೆ ಅಮೆರಿಕಾಗೆ ಹೋಗಿ ಸೆಟಲ್ ಆಗಿದ್ಲು. ಆದ್ರೆ ಕೆಲವು ವರ್ಷಗಳ ನಂತರ ಇವರಿಬ್ಬರ ಮಧ್ಯ ಮನಸ್ತಾಪ ಆಗಿ ಆತನಿಂದ ಬೇರೆ ಆಗಿ ತಮಿಳು ಸಿನಿಮಾ ಹೀರೋ ರವಿಕಾಂತ್ ಜೊತೆ ಪ್ರೀತಿಯಲ್ಲಿ ಬಿದ್ದು ಆತನನ್ನೇ ಪ್ರೀತಿಸಿ ಎರಡ್ ಸಾವಿರದ ಇಸ್ವಿಯಲ್ಲಿ ಮದುವೆ ಆಗಿದ್ಲು. ಆದ್ರೆ ಈ ರೀತಿ ಎರಡನೇ ಮದುವೆ ಆದ್ಮೇಲೂ ಅಂಬಿಕಾ ತನ್ನ ಎಲ್ಲಾ ಸಹನಟರ ಜೊತೆ ಬಹಳನೇ ಸಲುಗೆಯಿಂದ ಇರ್ತಾ ಇದ್ದುದರಿಂದ ಇವರಿಬ್ಬರ ಮಧ್ಯ ಮನಸ್ತಾಪ ಆಗಿ ಎರಡ್ ಸಾವಿರದ ಎರಡರಲ್ಲಿ ಇವರಿಬ್ಬರು ಬೇರೆಯಾಗಿ ಈಗ ಒಂಟಿಯಾಗಿದ್ದಾಳೆ. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಖುಷ್ಬು. ಈಕೆ ಕೂಡ ತಾನು ಪೀಕ್ ನಲ್ಲಿದ್ದಾಗ ಶಿವಾಜಿ ಪ್ರಭುನ ಪ್ರೀತಿಸಿ ಆತನಿಗೆ ಅದಾಗ್ಲೇ ಮದುವೆಯಾಗಿ ಎರಡು ಮಕ್ಕಳಿದ್ರು ಆತನನ್ನೇ ಮದುವೆಯಾಗಿ ನಂತರ ಆತನ ಜೊತೆ ಮನಸ್ತಾಪ ಆಗಿದ್ದರಿಂದ ಆತನಿಂದ ದೂರ ಆಗಿ ಸಿ ಸುಂದರಂ ಎಂಬ ತಮಿಳು ನಿರ್ದೇಶಕನೊಬ್ಬನನ್ನ ಎರಡನೇ ಮದುವೆಯಾಗಿದ್ಲು. ಇನ್ನು ಮಹಾನಟಿ ಲಕ್ಷ್ಮೀದು ಇದೇ ಕತೆ. ಈಕೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾಸ್ಕರನ್ ಎಂಬ ವ್ಯಕ್ತಿನ ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಮದುವೆಯಾಗಿ ಆಮೇಲೆ ಆತನಿಂದ ದೂರ ಆಗಿ ಮೋಹನ್ ಶರ್ಮಾ ಎಂಬ ಮಲಯಾಳಂ ನಟನ್ನ ಮದುವೆಯಾಗಿದ್ಲು. ಆದ್ರೆ ಅವನ ಜೊತೆನಾದ್ರೂ ನೆಟ್ಟಿಗೆ ಸಂಸಾರ ಮಾಡಿದ್ಲಾ ಅಂದ್ರೆ ಇಲ್ಲ. ಅವನಿಗೂ ಡೈವರ್ಸ್ ಕೊಟ್ಟು ಶಿವಚಂದ್ರನ್ ಎಂಬ ತಮಿಳು ನಿರ್ದೇಶಕನ್ನ ನಲವತ್ತು ವರ್ಷ ದಾಟದ ಮೇಲೆ ಮದುವೆಯಾಗಿ ಈಗ ಅವನ ಜೊತೆನೆ ಸಂಸಾರ ಮಾಡ್ತಾ ಇದ್ದಾಳೆ. ಇನ್ನು ಇವರನ್ನೆಲ್ಲ ಮೀರಿಸಿದ ಇನ್ನೊಬ್ಬ ನಟಿನೇ sridevi. ಈಕೆ ತಮಿಳಿನಲ್ಲಿ ಬಾಲಕಲಾವಿದೆಯಾಗಿ ನಟಿಸುತ್ತಾ ನಂತರ ಸ್ಟಾರ್ ನಟಿಯಾಗಿ ಬೆಳೆದು ಹಿಂದಿ ಸಿನಿಮಾಗಳಲ್ಲಿ ಹೆಸರು ಮಾಡಿ ನಟ ಮಿಥುನ್ ಚಕ್ರವರ್ತಿಗೆ ಹತ್ರ ಆಗಿ ಆತನನ್ನೇ ಪ್ರೀತಿಸಿ ಆತನನ್ನ ಮದುವೆಯಾಗಿದ್ಲು. ಆದ್ರೆ ಆತನಿಗೆ ಅದಾಗ್ಲೇ ಯೋಗಿತಾ ಬಾಲಿ ಎಂಬ ಹೆಣ್ಣಿನ ಜೊತೆ ಮದುವೆಯಾಗಿ ಎರಡು ಮಕ್ಕಳು ಇದ್ದುದರಿಂದ ಮಿಥುನ್ ಮೊದಲನೇ ಹೆಂಡತಿ ಯೋಗಿತಾ ಶ್ರೀದೇವಿನ ಬಾಯಿಗೆ ಬಂದ ಹಾಗೆ ಬೈದಿದ್ಲು. ಇದರಿಂದ ಮಿಥುನ್ srideviನ ಬಿಟ್ಟು ಹೊರಟೋದ. ಈ ಕಾರಣದಿಂದಲೇ sridevi ಬೇರೆ ದಾರಿನೇ ಇಲ್ಲದೆ ತಾನೇ ಅಣ್ಣ ಅಂತ ಕರೆಯುತ್ತಿದ್ದಂತ ನಿರ್ಮಾಪಕ ಬೋನಿ ಕಪೂರ್ನ ಮದುವೆಯಾಗಿ ಆತನ ಜೊತೆ ಅನ್ಯೋನ್ಯವಾಗಿ ಸಂಸಾರ ಮಾಡುತ್ತಾ ಎರಡು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಿದ್ಲು. ಇನ್ನು ನಮ್ಮ ಕನ್ನಡದ ನಟಿ ಸುಧಾರಾಣಿದು ಇದೇ ಕತೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಲಿ ಡಾಕ್ಟರ್ ಸಂಜಯ್ನ ಮದುವೆಯಾಗಿ ಕರ್ನಾಟಕ ಬಿಟ್ಟು ಅಮೆರಿಕಾಗೆ ಹೋಗಿ ಸೆಟಲ್ ಆಗಿದ್ರು. ಆದ್ರೆ ಅಲ್ಲಿ ಆತ ಸುಧಾರಾಣಿಗೆ ಬಹಳ ಹಿಂಸೆ ಕೊಟ್ಟಿದ್ರಿಂದ ಎದುರಿಕೊಂಡು ಅಮೆರಿಕದಿಂದ ಹೇಗೋ ತಪ್ಪಿಸಿಕೊಂಡು ಭಾರತಕ್ಕೆ ಬಂದು ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಗೋವರ್ಧನ್ ಎಂಬುವರನ್ನ ಸುಧಾರಾಣಿ ಮದುವೆಯಾಗಿ ಈಗ ಸುಖವಾಗಿ ಸಂಸಾರ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ನಟ ನಟಿಯರು ಮದುವೆ ಎಂಬ ಪವಿತ್ರ ಸಂಬಂಧಕ್ಕೆ ಯಾವುದೇ ರೀತಿಯ ಬೆಲೆನೂ ಕೊಡದೆ ತಮ್ಮ ಅನುಕೂಲಕ್ಕೆ ಇದನ್ನ ಬಳಸಿಕೊಂಡು ತಮಗೆ ಇಷ್ಟ ಬಂದಾಗ ಒಬ್ಬನ್ನ, ಬೇಡ ಅಂದಾಗ ಇನ್ನೊಬ್ಬನ್ನ ಮದುವೆಯಾಗಿ ಮಜಾ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇಂತಹ ಸಭ್ಯ ಭಾರತದ ಸಂಸ್ಕೃತಿನೇ ಗೊತ್ತಿಲ್ಲದ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.